ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಎಲ್ಲರಿಗೂ ಸುಬ್ರಹ್ಮಣ್ಯ ಹಬ್ಬದ ಶುಭಾಶಯಗಳು ಸೃಷ್ಟಿದು. ಹಾಗೆ ಫ್ರೆಂಡ್ಸ್, ಇವತ್ತು ನಮ್ಮನೇಲಿ ಬಂದು ತರಕಾರಿ ಸಾಂಬಾರು, ಎಲ್ಲ ಥರ ತರಕಾರಿ ಹಾಕಿ ಸಾಂಬಾರು ಮಾಡಿ, ಹಾಗೆ ಮತ್ತು ಒಂದು ಕಿಚಡಿ ಮಾಡಿದ್ವು. ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ ಎಲ್ಲರಿಗೂ ಸುಬ್ರಹ್ಮಣ್ಯ ಷಷ್ಠಿ ಹಬ್ಬದ ಶುಭಾಶಯಗಳು. ನನ್ನೆಲ್ಲ ಸ್ನೇಹಿತರಿಗೂ, ಅಣ್ಣ ತಮ್ಮ ಅಕ್ಕ ತಂಗಿರು ಎಲ್ಲರಿಗೂ. ಹಾಗೆ ಇವತ್ತಿನ ನಾನೇನು ಹಬ್ಬ ಪೂಜೆ ಏನು ಮಾಡಲಿಲ್ಲ ಈ ಸಲ, ಅಮ್ಮನೇ ಮಾಡಿದರು. ಏನಕ್ಕೂ ಹೋಗಲಿಲ್ಲ ನಾನು. ಆಲ್ಮೋಸ್ಟ್ ಅಮ್ಮನೇ ಹೋಗ್ಬಿಟ್ಟು ಬಂದರು ಮಗಳು ಕರ್ಕೊಂಡು. ಮತ್ತು ಅಮ್ಮ ಕಿಚಡಿ ಮಾಡಿ, ಆಲ್ಮೋಸ್ಟ್ ಮೇಯ್ನ್ ಇದರಲ್ಲಿ ಕಿಚಡಿ ಮತ್ತು ಹಾಗೆ ಎಲ್ಲ ತರಕಾರಿನೂ ಹಾಕಿ ಒಂದು ಸಾಂಬಾರು ಮಾಡಿ ಪೊಂಗಲ್ ಮಾಡಿದರು. ಆಲ್ಮೋಸ್ಟ್ ಇದನ್ನು ಒಬ್ಬರಿಂದ ಒಬ್ಬರ ಮನೆಗೆ ಕೊಟ್ಟು ಸಾಂಬಾರು ಮಾಡಿದರು. ಒಂದು ಪದ್ಧತಿ ಇದೆ ಹಳ್ಳಿ ಮನೆಗಳಲ್ಲಿ. ನಾವೇನು ಬೇಳೆ ಒಂದು ಉಪಯೋಗಿಸಲ್ಲ ಸಾಂಬಾರಿಗೆ. ಕಿಚಡಿ ಅಂದರೆ ಒಬ್ಬರ ಮನೆಯಿಂದ ಒಬ್ಬರಿಗೆ ಸಾಂಬಾರು ಮಾಡ್ತಾರೆ ನೋಡಿರಿ. ನಮ್ಮ ಮನೇಲಿ ಏನು ಬೆಳೆದಿರ್ತೀವಿ ಪ್ರತಿಯೊಂದು ತರಕಾರಿನೂ ಒಬ್ಬರ ಮನೆಯಿಂದ ಒಬ್ರಿಗೆ ಕೊಟ್ಟು ಅದನ್ನು ಅಡುಗೆ ಮಾಡಿ ಸಾಂಬಾರು ಮಾಡೋದೇ ಇದೊಂದು ಪದ್ಧತಿ ಇದೆ. ಆಲ್ಮೋಸ್ಟ್ ಹಳ್ಳಿ ಸೈಡಲ್ಲಿ ಈ ಪದ್ಧತಿ ತುಂಬಾ ಇದೆ. ಆಲ್ಮೋಸ್ಟ್ ನಮ್ಮ ಹುಣಸೂರು ಸೈಡಲ್ಲಂತೂ ಈ ಪದ್ಧತಿ ತುಂಬಾ ಇದೆ. ಹುಣಸೂರು ಹಾಸನ ಸೈಡಲ್ಲೆಲ್ಲ ಏನೇ ಒಂದು ತರಕಾರಿ ಬೆಳೆದಿದ್ರು ನಿಮ್ಮ ಮನೆಯಿಂದಲೇ ಏನಿರುತ್ತೆ ಎಲ್ಲನೂ ಒಂದೊಂದು ಪೀಸು 10 ಜನಕ್ಕೆ ಹಂಚಿ ಅದರಲ್ಲಿ ಸಾಂಬಾರು ಮಾಡೋವಂಥದ್ದು ಪದ್ಧತಿ ಇದು. ಎಲ್ಲರೂ ಯಾವ ಸೈಡಲ್ಲಿ ಯಾವ ಥರ ಪದ್ಧತಿ ಇದೆ ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ ನಮ್ಮ ಸೈಡ್ ಪದ್ಧತಿ ಇರೋದು ಈಗ ಷಷ್ಠಿ ಹಬ್ಬದ ದಿನ ಒಬ್ಬರಿಗೊಬ್ಬರು ಒಬ್ಬರ ಮನೆಯಿಂದ ತಂದಿದ್ದ ತರಕಾರಿಯಲ್ಲಿ ಸಾಂಬಾರು ಮಾಡ್ತಾರೆ. ಅದೇ ಮೇನ್ ಪದ್ಧತಿ ಇದು. ಆಲ್ಮೋಸ್ಟು ಬೇರೆ ಕಡೆ ಹೇಗೆ ನಡೀತದೆ ಏನು ಅಂತ ಅದು ನನಗೆ ಗೊತ್ತಿಲ್ಲ. ನಮ್ಮ ಹುಣಸೂರು ಭಾಗದಲ್ಲೇ ಆಗಲಿ, ನಮ್ಮ ಹಾಸನ ಸೈಡು ಆ ಕಡೆ ಭಾಗದಲ್ಲೆಲ್ಲ ಹೀಗೇನೆ ತರಕಾರಿ ಎಲ್ಲನೂ ಏನೇ ಇದ್ರೂ ಕುಂಬಳಕಾಯಿ, ಹೀರೆಕಾಯಿ, ಸೌತೆಕಾಯಿ, ಪ್ರತಿಯೊಂದು ತರಕಾರಿ, ಬೇಳೆ ಏನು ಉಪಯೋಗಿಸಲ್ಲ. ಇದರಲ್ಲಿ ತೊಗರಿ ಕಾಳಾಗಲಿ ತೊಗರಿ ಬೇಳೆ ಉಪಯೋಗಿಸ್ಬಾರ್ದು. ಮತ್ತು ಇನ್ಯಾವುದೇ ಥರ ಕಾಳು ಹಾಕಿಬಿಟ್ಟು ಸಾಂಬಾರು ಮಾಡ್ತಾರೆ. ಅದು ಸಾಮಾನ್ಯ ಕೆಲವರು ಕಾಳು ಕಡ್ಡಿ ಏನು ಹಾಕಲ್ಲ, ಹಸಿ ತರಕಾರಿ ಏನಿರುತ್ತೆ ಆ ತರಕಾರಿಯಲ್ಲೇ ಸಾಂಬಾರು ಮಾಡ್ತಾರೆ. ಕೂಟು ಅಂದ್ಕೊಂಡು ತುಂಬ ಎಲ್ಲ ತರಕಾರಿ ಮಿಕ್ಸಿಟ್ಟು ಗೆಣಸು, ಆಲೂಗೆಡ್ಡೆ, ಈರುಳ್ಳಿ, ಟೊಮೊಟೊ ಏನು ಕೊಟ್ಟಿರ್ತಾರೆ ಅದರಲ್ಲೇ ಒಂದು ಸಾಂಬಾರು ಮಾಡಿ ಅದನ್ನು ಮನೇಲಿ ದೇವರಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡೋದೇ ನಮ್ಮ ಕಡೆ ಪದ್ಧತಿ ಇರೋದು ಷಷ್ಠಿ ಹಬ್ಬದ ದಿನ. ಫ್ರೆಂಡ್ಸ್, ಅದಂತೂ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಆಲ್ಮೋಸ್ಟ್ ನಮ್ಮ ಕುಶಾಲನಗರ ಸೈಡಲ್ಲಿ ಎಲ್ಲೆಲ್ಲ ಹಾಗೆ ಏನಂದರೆ ದೇವಸ್ಥಾನಕ್ಕೆ ನಮ್ಮ ತಾಯಿ ಮನೆ ಸೈಡಲ್ಲಿ, ನಮ್ಮ ಅಜ್ಜಿ ಮನೆ ಸೈಡು ಒಂಥರ ಪದ್ಧತಿ, ನಮ್ಮ ತಾಯಿ ಮನೆ ಸೈಡು ಒಂದೊಂದು ಥರ ಪದ್ಧತಿ, ಎಲ್ಲ ಒಂದೊಂದು ಕಡೆ ಇಲ್ಲಿ ಮೈಸೂರು ಭಾಗದಲ್ಲಿ ಒಂಥರ ಪದ್ಧತಿ ಇದೆ. ಆಲ್ಮೋಸ್ಟ್ ನಮಗೆ ತಿಳಿದ ಮಟ್ಟಿಗೆ ನಾವು ನಮ್ಮ ಹಳ್ಳಿ ಸೈಡಲ್ಲಿ ಏನು ಪದ್ಧತಿ ಇದೆ ಅದನ್ನೇ ನಾವು ಸಿಟಿಗೆ ಬಂದರೂ ಅದನ್ನು ಮರೆಯಲ್ಲ. ಅದೇ ಪದ್ಧತಿ ನಾವು ಯೂಸ್ ಮಾಡ್ಕೊಂಡು ನಡೆಸ್ಕೊಂಡು ಹೋಗ್ತಾಯಿದ್ದೀವಿ. ಪ್ರತಿಯೊಂದು ಹಬ್ಬನಾಗಲಿ ಏನೇ ಆಗಲಿ ಅಷ್ಟೇ, ನಾವು ಸಿಟಿಗೆ ಬಂದು ಸೇರಿದ್ದೀವಿ ಅಂತ ಅಂದ್ರೂ ನಾವು ಹಳ್ಳೀಲಿ ಏನು ಸಂಪ್ರದಾಯ, ನಮ್ಮ ಅಜ್ಜಿದಿರು ಏನು ಸಂಪ್ರದಾಯ ಮಾಡ್ತಾಯಿದ್ರು ಅದನ್ನೇ ಮಾಡ್ಕೊತೀವಿ. ಆಲ್ಮೋಸ್ಟ್ ಈ ನಮ್ಮ ಮನೇಲಿ ಏನು ತರಕಾರಿ ಇದೆ, ಏನು ತಂದಿಟ್ಟಿರ್ತೀವಿ ಅದನ್ನು ಬೇರೆಯವ್ರಿಗೆ ಕೊಡ್ತೀವಿ. ಅವ್ರು ಏನು ಕೊಟ್ಟಿರ್ತಾರೆ ಅದರಲ್ಲೇ ನಾವು ಸಾಂಬಾರು ಮಾಡಿ ದೇವರಿಗೆ ನೈವೇದ್ಯ ಇಡೋದು. ಅವ್ರಿಗೆ ಏನು ಕೊಡ್ತಾರೆ ಅಂದರೆ ಬೇಳೆ ಒಂದು ಉಪಯೋಗಿಸ್ಬಾರ್ದು ಅಷ್ಟೇ, ಹೆಸರು ಬೇಳೆ ಇಂಥದ್ದು ಯೂಸ್ ಮಾಡ್ಬೋದು. ಆಮೇಲೆ ಕಿಚಡಿ ಇದಿಷ್ಟು ಮಾಡ್ತಾರೆ. ಇದಿಷ್ಟು ಮಾಡಿ ದೇವರಿಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ನೈವೇದ್ಯ ಇಡೋಂಥ ಪದ್ಧತಿ ಇರೋದು. ಫ್ರೆಂಡ್ಸ್, ಹಾಗೆ ನಿಮ್ಮ ಸೈಡಲ್ಲಿ ಯಾವ್ಯಾವ ಥರ ಪದ್ಧತಿ ಇದೆ ಅಂತ ನನಗೆ ಒಂದು ಕಮೆಂಟ್ ಹಾಕಿ. ನಮ್ಮ ಸರಿ ಈ ಥರ ಪದ್ಧತಿ ಇದೆ. ಬೆಳಿಗ್ಗೆ ಹೋಗಿ ತೆನೆ ಎರಿಯೋದು, ತೆನೆ ಎರೆದು ಬಿಟ್ಟು ಆಲ್ಮೋಸ್ಟು ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮಲ್ಲಿ ಆಲ್ಮೋಸ್ಟ್ ನಮ್ಮ ಕುಶಾಲನಗರ ಸೈಡು, ಅಲ್ಲಿ ಕೊಡಗಿನ ಸೈಡಲ್ಲಿ ಜಾಸ್ತಿ ಷಷ್ಠಿ ಅದನ್ನು ತುಂಬ ಜನ ಮಾಡ್ತಾರೆ, ತುಂಬ ಜನ ಮಾಡಲ್ಲ. ನಮ್ಮ ಆ ಕಡೆ ಕೊಡಗಿನ ಭಾಗದ ಸೈಡಲ್ಲಿ ಕೆಲವ್ರು ಮಾಡ್ತಾರೆ. ಯಾಕಂದರೆ ಆ ಊರಲ್ಲಿ ಒಂದೊಂದು ಪದ್ಧತಿ, ಒಂದೊಂದು ಪೂಜೆ ಅದು ಗ್ರ್ಯಾಂಡಾಗಿರುತ್ತೆ. ನಮ್ಮ ಆಲ್ಮೋಸ್ಟ್ ಕುಶಾಲನಗರ ಆ ಕಡೆ ಸೈಡಲ್ಲೆಲ್ಲ, ಕೊಡಗಿನ ಸೈಡೆಲ್ಲ ಉತ್ರಿ, ಕೈಲ್ ಮುಹೂರ್ತ, ಮತ್ತು ಸ್ವಲ್ಪ ದೀಪ ಇದು ಏನಪ್ಪ ಗೌರಿ ಗಣೇಶ ಹಬ್ಬ, ಯುಗಾದಿ, ಈ ಥರ ಹಬ್ಬಗಳು ಗ್ರ್ಯಾಂಡಾಗಿ ಮಾಡ್ತಾರೆ. ಮತ್ತು ಇಲ್ಲಿ ಮೈಸೂರು ಭಾಗದಲ್ಲಿ ಹೇಗೆ ಚಾಮುಂಡೇಶ್ವರಿ ಹಬ್ಬ ಮಾಡ್ತಾರೆ, ಹಾಗೆಯೇ ನಮ್ಮ ಹೋದ ತಿಂಗಳಲ್ಲಿ ಗಣೇಶಂದು ಓಂ ಪ್ರಥಮ ಒಂದು ಜಾತ್ರೆ ಅಂತ ಹೇಳ್ತೀವಲ್ಲ, ಗಣೇಶನ ತೇರು, ಅದು ತೇರು ದೊಡ್ಡದಾಗಿ ತೇರು ಇಲ್ಲೇ ಹೇಗಾಗುತ್ತೆ ಅದೇ ಥರ ಮೈಸೂರು ಭಾಗದಲ್ಲಿ ಹೇಗಾಗುತ್ತೆ ಸೇಮ್ ಅದೇ ಥರನೇ ಕುಶಾಲನಗರದಲ್ಲಿ ಗಣಪತಿ ತೇರಾಗುತ್ತೆ. ಆ ತೇರು ಆದಮೇಲೆ ಸುಬ್ರಹ್ಮಣ್ಯ ಷಷ್ಠಿ ಬರೋದು. ಫಸ್ಟು ಈಗ ಹೋದ ತಿಂಗಳಲ್ಲಿ ಈಗ ಒಂದು 15 ದಿನದಲ್ಲಿ ಅದು ಗಣೇಶನ ತೇರಾಯಿತು. ಅದಾಗಿ ಈಗ ಸುಬ್ರಹ್ಮಣ್ಯ ಷಷ್ಠಿ ನಡೀತೆ. ಆಲ್ಮೋಸ್ಟ್ ಇದು ಈ ತಿಂಗಳು ಎಂಡ್ವರ್ಗು ಅಲ್ಲಿ ಜಾತ್ರೆ ಆಗಲಿ ಪ್ರತಿಯೊಂದು ಇರುತ್ತೆ, ಎಕ್ಸಿಬಿಷನ್ ಎಲ್ಲ ಪ್ರತಿಯೊಂದು ಆ ಸೈಡ್ ಭಾಗದಲ್ಲಿರುತ್ತೆ. ಆ ಸೈಡಲ್ಲಿ ಷಷ್ಠಿ ಒಂದು ಗ್ರ್ಯಾಂಡಾಗಿ ಮಾಡ್ತಾರೆ, ತುಂಬ ರಶ್ ಇರುತ್ತೆ. ಆಲ್ಮೋಸ್ಟ್ ನಮ್ಮ ಪದ್ಧತಿ ಪ್ರಕಾರ ನಾವು ಬೆಳಗ್ಗೆ 5 ಗಂಟೆಗೆ ಹೋಗಿ ಎಲ್ಲ ಪೂಜೆ ಮಾಡೇ ಮಾಡ್ತೀವಿ. ನಾವು ಚಿಕ್ಕವರಿದ್ದಾಗೆಲ್ಲ 4 ಗಂಟೆಗೆ ರಾತ್ರಿ ಕರ್ಕೊಂಡೋಗಿ, ಅಮ್ಮ ಸ್ಕೂಲ್ಗೆ ಹೋಗೋ ಟೈಮ್ ಇರ್ತಿತ್ತು ಅವಾಗ 4 ಗಂಟೆಗೆ. ಆಮೇಲೆ ಅಲ್ಲಿ ತುಂಬ ಜನ ಮಾಡ್ತಿದ್ದಿಲ್ಲ. ನಮ್ಮ ಒಂದು ಲಿಂಗಾಯತ್ಸ್, ನಾವು ಲಿಂಗಾಯತ್ಸ್ ಒಬ್ಬರು ಅಂತಂದರೆ ಒಂದು 20 ಜನ ಏನೋ ಇದೆ, ನಿನ್ನೆಲ್ಲ ಕೂರ್ಗಿಸ್ ಮತ್ತು ಎಲ್ಲ ಮಿಕ್ಸೆಟ್ ಇದ್ದಿದ್ದು. ಅದರಲ್ಲಿ ನಮ್ಮದೊಂದು ಅಂದರೆ ನಾವು ಊರ ಒಳಗಿರಲಿಲ್ಲ, ಊರಿಂದ ಆಚೆ ಅಂದರೆ ಅಲ್ಲಿ ಹೋಟೆಲ್ ಮಾಡಿಕೊಂಡು ಅಲ್ಲಿದ್ವಿ. ಅಲ್ಲಿ ಒಂದು ಮಾಡ್ತಿದ್ವಿ, ಒಂದು 10 ಜನ ಸುಬ್ರಹ್ಮಣ್ಯ ಷಷ್ಠಿ ಮಾಡ್ತಿದ್ರು. ನಾವು ಬೆಳಗಿನ ಜಾವನೇ ಹುತ್ತ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಅಮ್ಮ ಅಜ್ಜಿ ಬೆಳಿಗ್ಗೆನೇ ಕರ್ಕೊಂಡೋಗಿ ನಮಗೆ ಅದು ನಮ್ಗೆ ಗೊತ್ತಿದ್ದಿಲ್ಲ, ಅಲ್ಲೆಲ್ಲ ರಂಗೋಲಿ ಹಾಕಿ ಅದೊಂಥರ ತುಂಬ ಸಡಗರದಿಂದ ಮಾಡ್ತಾಯಿದ್ವಿ. ಆಲ್ಮೋಸ್ಟ್ ಅಲ್ಲಿ ಪದ್ಧತಿ ನಮಗೆ ಇಲ್ಲೆಲ್ಲ ಸಿಟಿ ಒಳಗೆ ಅದೆಲ್ಲ ಸಿಗೋಕ್ಕಲ್ಲ, ಹಳ್ಳೀಲಿ ಒಂದು ಚಂದ ಗ್ರ್ಯಾಂಡಾಗಿ ಎಲ್ಲ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಹಾಗೆ ಎಲ್ಲರೂ ಚೆನ್ನಾಗಿ ಹಬ್ಬ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಪದ್ಧತಿಗಳು ಹೇಗಿದೆ ಈ ಸುಬ್ರಹ್ಮಣ್ಯ ಷಷ್ಠಿಲಿ, ನಿಮ್ಮ ಪದ್ಧತಿಗಳೆಲ್ಲ ಹೇಗಿದೆ, ಯಾವ ಥರ ಮಾಡ್ತೀರಾ ಆ ಹಬ್ಬನ, ಯಾವ ಥರ ಗ್ರ್ಯಾಂಡಾಗಿ ಮಾಡ್ತೀರಾ, ಅದನ್ನು ಒಂದು ಕಮೆಂಟಲ್ಲಿ ತಿಳಿಸಿ ಆಯಿತಾ. ನಮಗೆ ಅಂತೂ ಇದಂತೂ ಸಿಕ್ಕಾಪಟ್ಟೆ ಒಂದು ಖುಷಿ. ಅಂದರೆ ಚಿಕ್ಕ ವಯಸ್ಸಲ್ಲಿ ಆಲ್ಮೋಸ್ಟ್ ಈ ವರ್ಷ ನನಗೆ ಏನೋ ಒಂದು ಬೇಜಾರು ಕಾರಣದಿಂದ ಷಷ್ಠಿ ಹಬ್ಬ ನಾನು ಆಚರಿಸಲಿಲ್ಲ. ಮನೇಲಿ ಎದ್ದು ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚಿದೆ. ಸ್ವಲ್ಪ ಏನೋ ಒಂದು ಸ್ವಲ್ಪ ಮನಸ್ಸಿಗೆ ಏನೇನೋ ಇರುತ್ತಲ್ಲ, ಹಾಗಾಗಿ ಈ ಸಲ ಹಬ್ಬ ಅಮ್ಮ ಮಾಡಿದರು. ಹಾಗಾಗಿ ಇದೊಂದು ಪದ್ಧತಿ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ಯಾರ್ಯಾರು ನಮ್ಮ ಕುಶಾಲನಗರ ಭಾಗದ ಸೈಡಲ್ಲಿದ್ದೀರಾ, ಇಲ್ಲಿಂದ ಅಲ್ಲಿಗೆ ಹೋಗಿ ಒಂದು ಎಕ್ಸಿಬಿಷನ್ ಆಗಲಿ ಎಲ್ಲ ಇಲ್ಲಿ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಅದು ಈ ತಿಂಗಳ ಎಂಡ್ವರೆಗೂ ಇರುತ್ತೆ. ಹೋಗಿ ಜಾಯ್ನ್ ಆಗಿ ಒಂದು ಪ್ಲೇಸ್ಗಳನ್ನೆಲ್ಲ ನೋಡ್ಕೊಂಡು ಬನ್ನಿ. ಒಳ್ಳೆ ಪ್ಲೇಸ್ಗಳು ಇದೆ ಆ ಕಡೆ, ಹೋಗ್ಬಿಟ್ಟು ಬನ್ನಿ. ಜಾತ್ರೆ ಜಾತ್ರೆ ಮುಗ್ದೋಗಿದೆಯಲ್ಲ, ಷಷ್ಠಿ ಹೊತ್ತಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತಂತೂ. ಮತ್ತು ಹಾಗೆ ಇವಾಗ ಶಬರಿಮಲೆಗೆ ಹೋಗೋದು ಅಷ್ಟೇ. ಒಂದು ಈಗ ಒಂದು ಬರ ದೇವ್ರದ್ದು ನಮಗೆ ಗಣೇಶನ ಹಬ್ಬ ಆಯಿತು. ಗಣೇಶನ ಹಬ್ಬ ಆದ ತಕ್ಷಣವೇ ಷಷ್ಠಿ ಆದ ತಕ್ಷಣ ಅಯ್ಯಪ್ಪ ಸ್ವಾಮಿ, ಇದು ಒಂಥರ ನನ್ನ ಒಂದು ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನಗೆ ಆಲ್ಮೋಸ್ಟು ಗಣೇಶ ಆಗಲಿ, ಇದರಲ್ಲಿ ಅಯ್ಯಪ್ಪ ಅಂದರೆ ನನಗೆ ತುಂಬ ತುಂಬ ಇಷ್ಟ. ಅಂದರೆ ಅವರು ಸಾಂಗ್ ಕೇಳೋದಾಗಲಿ, ನಾನು ದಿನನಿತ್ಯ ಅಯ್ಯಪ್ಪನ ಸಾಂಗ್ ಅಂತೂ ಕೇಳ್ತಾನೆ ಇರ್ತೀನಿ. ನನಗೆ ಅದೆಲ್ಲ ತುಂಬಾ ಇಷ್ಟ. ಜಾಸ್ತಿ ಒಂದು ಅಯ್ಯಪ್ಪನ ಸಾಂಗ್ ಆಗಲಿ, ಸುಬ್ರಹ್ಮಣ್ಯ ಆಗಲಿ, ಗಣೇಶನ ಸಾಂಗ್ ಆಗಲಿ ಕೇಳಿದ ತಕ್ಷಣ ಏನೋ ಒಂಥರ ನನಗೆ ಆಲ್ಮೋಸ್ಟು ಜನಗಳ ಜೊತೆ ಬೆರೆಯೋದ್ಕಿಂತನೂ ಜಾಸ್ತಿ ನಾನು ದೇವ್ರ ಭಕ್ತಿಗೀತೆಗಳನ್ನ ಕೇಳೋದಾಗಲಿ, ಅದೊಂದು ಇದಾಗಲಿ ನಾನು ತುಂಬ ಒಂದು ನನ್ನ ಮನಸ್ಥಿತಿನ ನಾನೇ ಕಳ್ಕೊಂಬಿಡ್ತೀನಿ. ಅದು ಒಂದು ಸಾಂಗ್ ಕೇಳಿದ ತಕ್ಷಣ ನಂಗೆ ಅಳುನೂ ಬಂದುಬಿಡುತ್ತೆ ದೇವ್ರ ವಿಷಯದಲ್ಲಂತೂ. ಹಾಗೆ ನೀವೆಲ್ಲ ಹೇಗೆ ಆಚರಿಸ್ತೀರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಮತ್ತು ಓಕೆ, ನಾನು ಇವಾಗ ಇನ್ನೊಂದು ಬೇರೆ ಒಂದು ಇವತ್ತು ಬ್ಲೌಸ್ ಹೊಲಿಬೇಕು, ಬ್ಲೌಸ್ ಹೊಲಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಬಾಯ್ ಎಲ್ಲರಿಗೂ. ಎಲ್ಲರಿಗೂ ಮತ್ತೊಮ್ಮೆ ಸೃಷ್ಟಿ ಹಬ್ಬದ ಶುಭಾಶಯಗಳು ನನ್ನೆಲ್ಲ ಸ್ನೇಹಿತರಿಗೂ. ಓಕೆ ಸಿಸ್, ಎಲ್ಲರಿಗೂ ಬಾಯ್.